ನಗರದಲ್ಲಿ ಈಗ ನಗರೋತ್ಥಾನ ಇವತ್ತು ಕಾಮಗಾರಿಗಳ ಬದಲಾವಣೆ ಮಾಡಿರ್ತಕ್ಕಂಥದ್ದು ಎಸ್ಟಿಮೇಟು ಅಪ್ರೂವಲ್ಗೆ ಹೋಗಿದೆ. ಎಸ್ಟಿಮೇಟ್ ಅಪ್ರೂವಲ್ ಆದಮೇಲೆ ಟೆಂಡರ್ ಆಗ್ತದೆ. ಬಹುಶಃ ಅದು ಇನ್ನೂ ಒಂದು ಒಂದೂವರೆ ತಿಂಗಳಾಗ್ಬೋದು. ನಗರದಲ್ಲಿ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ರಸ್ತೆಗಳು ಏನು ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದೆಲ್ಲ ಹಾಳಾಗಿದೆ. ಅದಕ್ಕೆ ನಾವು ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇನ್ನು ಬೇರೆ ಡಲ್ಟ್ ಸ್ಕೀಮಲ್ಲಿ ಆಗಿರ್ತಕ್ಕಂಥದ್ದು ಅಷ್ಟೇ, ಅದು ಎಂಟು ಕೋಟಿ ಅರವತ್ತೇಳು ಲಕ್ಷ ಆಗಿತ್ತು. ಅದು ರಿವೈಸ್ ಎಸ್ಟಿಮೇಟ್ ಎಂಟು ಕೋಟಿ ಮೂವತ್ತೇಳು ಲಕ್ಷ ಆಗಿದೆ. ಅದು ಟೆಂಡರ್ ಪ್ರಕ್ರಿಯೆ ಆಗಬೇಕು. ಆಮೇಲೆ ನಮ್ಮ ಎಲೆಕ್ಟ್ರಿಕ್ ಕ್ರಿಮೇಟೋರಿಯಂ ಅದು ಕೂಡ ನಾಲ್ಕು ಕೋಟಿ ಜೊತೆಗೆ ಮುನ್ಸಿಪಾಲ್ಟಿದು ಒಂದು ಕೋಟಿ, ಒಟ್ಟು ಐದು ಕೋಟಿದು. ಅದು ಪ್ರತ್ಯೇಕವಾಗಿ ನಾಲ್ಕು ಕೋಟಿ ಒಂದು ಟೆಂಡರ್ ಆಗುತ್ತೆ, ಐ ಒಂದು ಕೋಟಿ ಒಂದು ಟೆಂಡರ್ ಆಗುತ್ತೆ, ಅದು ಪ್ರಾರಂಭ ಆಗಬೇಕು. ಆಮೇಲೆ ನೆಕ್ಕುಂದಿ ಕೆರೆದು ನೆಕ್ಕುಂದಿ ಕೆರೆದು ಅದು ರಾಕ್ ಟೆಸ್ಟಿಂಗ್ ಏಜೆನ್ಸಿಯವರು ಅವರು ಯಾಕಂದರೆ ಕೆರೆ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಅವ್ರು ಬಂದು ಅಲ್ಲಿ ಟೆಸ್ಟ್ ಮಾಡಿ, ಸಾಯಿಲ್ ಟೆಸ್ಟ್ ಮಾಡಿ ವರದಿ ಕೊಡೋದಿದೆ. ಅದು ವರದಿ ಕೊಟ್ಟ ಮೇಲೆ ಅದು ಕೂಡ ಅದನ್ನು ಟೆಂಡರ್ ಕರೆಯುವಂಥದ್ದಾಗುತ್ತೆ. ಅದರಿಂದ ಒಟ್ಟಾರೆಯಾಗಿ ಕೆಲವೆಲ್ಲ ಟೆಂಡರ್ ಪ್ರಕ್ರಿಯೆಗಳಿದೆ. ಮತ್ತು ಐವತ್ತೆರಡು ಕೋಟಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮತ್ತು ಸಂಸ್ಕರಣಾ ಘಟಕ ಗೋಪಸಂದ್ರ ಇರ್ಬೋದು, ಚೊಕ್ರಡಳ್ಳಿ ಹತ್ರ ಇರ್ಬೋದು. ಅಲ್ಲಿ ಗೋಪಸಂದ್ರದ ಹತ್ರ ಈಗ ಇರ್ತಕ್ಕಂಥ ಸಂಸ್ಕರಣಾ ಏನು ನೀರಿನ ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕ ಏನಿದೆ ಅದು six point four M L D ಸಾಮರ್ಥ್ಯಕ್ಕೆ ಹೆಚ್ಚು ಮಾಡ್ತಕ್ಕಂಥದ್ದು, ಸುಮಾರು ಹತ್ತು ಹತ್ತು ಕೋಟಿಗೆ ವೆಚ್ಚದಲ್ಲಿ ಮಾಡುವಂಥದ್ದು. ಚೊಕ್ರಡಳ್ಳಿ ಕೆರೆ ಹತ್ರ ಎರಡು ಎಕರೆ ಜಾಗ ಇದೆ, ಅಲ್ಲಿ ಹೊಸ ಒಂದು four point five M L D ಸಾಮರ್ಥ್ಯದ ಯು ಜಿ ಡಿಗೆ ಮಾಡ್ತಕ್ಕಂಥ ಕೆಲಸ ಇದೆ. ಈ ರೀತಿ ಹಲವಾರು ಕೆಲಸಗಳು ಈಗ ಕೋಲಾರ ಕ್ರ ಇದು ಸ ಜಂಕ್ಷನ್ ಇರ್ಬೋದು, ಬಾಗೇಪಲ್ಲಿ ಜಂಕ್ಷನ್ ಇರ್ಬೋದು, ಇವೆಲ್ಲ ಮಂಜೂರಾಗಿರ್ತಕ್ಕಂಥದ್ದು. ಇವೆಲ್ಲ ಇವತ್ತು ಟೆಕ್ನಿಕಲ್ಸ್ ಏನು ಸ್ಕ್ರೂಟ್ನಿ ಆಗ್ತಾ ಇದೆ, ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳಾಗಿ ಅದನ್ನು ಚಾಲನೆ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ವಿ. ಇನ್ನು ಬೇರೆ ಬೇರೆ ಎರಡು ಮೂರು ಕಾರ್ಯಕ್ರಮಗಳು ಮಂಜೂರು ಮಾಡುವಂಥ ಹಂತದಲ್ಲಿದ್ದಾವೆ. ಅದು ಅದು ಮುಂದಿನ ದಿನಗಳಲ್ಲಿ ಈಗ ಏನು ಯು ಜಿ ಡಿದು ಒಟ್ಟಾರೆಯಾಗಿ ಐವತ್ತೆರಡು ಕೋಟಿ ಈಗ ಹೊಸ ಮಿಸ್ಸಿಂಗ್ ಲೈನ್ಸ್ ಏನಿದೆ ಆ ನಗರ ಭಾಗದಲ್ಲಿ ಎಲ್ಲೆಲ್ಲಿ ಇವತ್ತು ಬ್ಲಾಕ್ ಆಗ್ತಾ ಇದೆ ಅದನ್ನೆಲ್ಲ ಮಾಡುವಂಥದ್ದಿದೆ. ಅದರಿಂದ ಒಟ್ಟಾರೆಯಾಗಿ ಇವೆಲ್ಲ ಇನ್ನೊಂದು ಭವಿಷ್ಯ ನನ್ನ ಪ್ರಕಾರ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಒಂದೇ ಸತಿ ಇವೆಲ್ಲ ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಕಾಲೇಜ್ ಕಟ್ಟಡಗಳು ಈಗಾಗಲೇ ನಿಮಗೆ ಗೊತ್ತಿದೆ, ಇವತ್ತು ಡಿಗ್ರಿ ಕಾಲೇಜ್ ಬಾಯ್ಸ್ ಕಾಲೇಜ್ದು ಸುಮಾರು ಹದಿಮೂರುವರೆ ಕೋಟಿ, ವುಮನ್ಸ್ ಕಾಲೇಜ್ದು ಸುಮಾರು ಎಂಟು ಒಂಬತ್ತು ಕೋಟಿ, ಆಮೇಲೆ ಪಾಲಿಟೆಕ್ನಿಕ್ದು ಹದಿನೈದು ಕೋಟಿ, ಡಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ದು ರಸ್ತೆ ಇದು ಆರು ಕೋಟಿ, I T ಐದು ಐದು ಮುಕ್ಕಾಲು ಕೋಟಿ. ಈ ರೀತಿ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳ ಅಂತಿಮ ಹಂತದಲ್ಲಿದ್ದಾವೆ. ಇವೆಲ್ಲ ಬಹುಶಃ ಒಮ್ಮೆಲೆ ಇವೆಲ್ಲ ಶುರುವಾಗ್ತವೆ. ಇನ್ನೆಲ್ಲ ಒಂದು ತಿಂಗಳು ಒಳಗಾಗಿ ಭಾಳಷ್ಟು ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಿದೆ.